ನಮಸ್ಕಾರ. ಇವತ್ತೊಂದು ಹೊಸ ಸಂಚಿಕೆ, ಹಣಕಾಸು ವ್ಯವಸ್ಥೆಯ ಉದ್ದೇಶಗಳು, ಹಣಕಾಸು ಸಂಸ್ಥೆಗಳು ಮತ್ತು ಮಾರುಕಟ್ಟೆ, Financial Institutions and Market, CEC ಮೂರನೇ ಸೆಮಿಸ್ಟರ್ನಲ್ಲಿರುವಂಥ ವಿಷಯದಲ್ಲಿ ಇವತ್ತು ವಿಶೇಷ ಸಂಚಿಕೆ ಹಣಕಾಸು ವ್ಯವಸ್ಥೆಯ ಉದ್ದೇಶಗಳು ಯಾವ್ಯಾವ ಇದ್ದಾವೆ ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ಉದ್ದೇಶಗಳು, ಹಣಕಾಸು ವ್ಯವಸ್ಥೆಯ ಉದ್ದೇಶಗಳು. ಹಣಕಾಸು ವ್ಯವಸ್ಥೆಯ ಮುಖ್ಯ ಉದ್ದೇಶಗಳು ಉಳಿತಾಯವನ್ನು ಉಳಿತಾಯಗಾರರಿಂದ ಸಾಲಗಾರರಿಗೆ ವರ್ಗಾಯಿಸುವುದು, ಉತ್ಪಾದಕ ಹೂಡಿಕೆಗಳನ್ನು ಸುಗಮಗೊಳಿಸುವುದು, ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸುವುದು ಮತ್ತು ಸಂಪನ್ಮೂಲಗಳ ಸಮರ್ಥ ಹಂಚಿಕೆಯನ್ನು ಖಚಿತಪಡಿಸುವುದಾಗಿದೆ. ಇದು ಬಂಡವಾಳ ರಚನೆ, ಪಾವತಿ ನಿರ್ವಹಣೆ, ಅಪಾಯ ನಿರ್ವಹಣೆ ಮತ್ತು ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳುವ ಮೂಲಕ ಆರ್ಥಿಕತೆಯ ಸುಗಮ ಕಾರ್ಯನಿರ್ವಹಣೆಗೆ ಸಹಾಯ ಮಾಡುತ್ತದೆ. ಹಣಕಾಸು ವ್ಯವಸ್ಥೆ ಅಂದರೆ ಹಣದ ಸಂಗ್ರಹ, ಹಂಚಿಕೆ ಮತ್ತು ಬಳಕೆಯನ್ನು ಸಮರ್ಥವಾಗಿ ನಡೆಸುವ ವ್ಯವಸ್ಥೆ. ಈ ಮೂಲಕ ಹಣಕಾಸಿನ ವ್ಯವಸ್ಥೆ ದೇಶದ ಸಮಗ್ರ ಆರ್ಥಿಕ ಬೆಳವಣಿಗೆಯನ್ನು ವೇಗಗೊಳಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಹಣಕಾಸಿನ ವ್ಯವಸ್ಥೆ ಹಲವಾರು ರೀತಿಯ ಉದ್ದೇಶಗಳನ್ನು ಒಳಗೊಂಡಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಹಣಕಾಸು ವ್ಯವಸ್ಥೆ ಅಂತಕ್ಕಂಥದ್ದು ಮುಖ್ಯವಾಗಿ ಉಳಿತಾಯವನ್ನು ಉಳಿತಾಯಗಾರರಿಂದ ಸಾಲಗಾರರಿಗೆ ವರ್ಗಾಯಿಸುವುದು. ಸೊ ಹಾಗಾದರೆ ಇದರ ಉದ್ದೇಶಗಳು ಯಾವ್ಯಾವು? ಹಣಕಾಸು ವ್ಯವಸ್ಥೆಯ ಪ್ರಮುಖ ಉದ್ದೇಶಗಳು ಇಂತಿವೆ. ಉಳಿತಾಯವನ್ನು ಸಂಗ್ರಹಿಸುವುದು. ಹಣಕಾಸು ವ್ಯವಸ್ಥೆಯ ಅತ್ಯಂತ ಪ್ರಮುಖ ಉದ್ದೇಶವೆಂದರೆ ಸಾರ್ವಜನಿಕ ಉಳಿತಾಯವನ್ನು ಸಂಗ್ರಹಿಸುವುದು ಮತ್ತು ಅದನ್ನು ಉತ್ಪಾದಕ ಚಟುವಟಿಕೆಗಳಿಗೆ ಒದಗಿಸುವುದೇ ಆಗಿದೆ. ಸಾರ್ವಜನಿಕ ಉಳಿತಾಯವನ್ನು ಆಕರ್ಷಿಸಲು ಅದು ಅನೇಕ ವೈವಿಧ್ಯಮಯ ಮತ್ತು ಯೋಗ್ಯವಾದ ಪ್ರೇರಕಗಳನ್ನು, ಉತ್ತೇಜಕಗಳನ್ನು ನೀಡುತ್ತದೆ ಮತ್ತು ಅವರ ಉಳಿತಾಯವನ್ನು ಉತ್ಪಾದಕ ಅಥವಾ ಮೌಲ್ಯಯುಕ್ತ ವಸ್ತುಗಳನ್ನು ಉತ್ಪಾದಿಸುವ ಸಾಹಸಿ ಉದ್ಯಮಿಗಳಿಗೆ ಒದಗಿಸುತ್ತದೆ. ಹೀಗೆ ಸಾರ್ವಜನಿಕ ಉಳಿತಾಯವು ಉತ್ಪಾದಕ ಚಟುವಟಿಕೆಗಳಿಗೆ ಲಭ್ಯವಾಗುವಂತೆ ಅದು ಮಾಡುತ್ತದೆ. ಅದೇ ರೀತಿ ಎರಡನೆಯ ಉದ್ದೇಶ ತ್ವರಿತ ಆರ್ಥಿಕ ಅಭಿವೃದ್ಧಿಗೆ ಬಂಡವಾಳವನ್ನು ಒದಗಿಸುವುದು. ಅಭಿವೃದ್ಧಿ ಹೊಂದುತ್ತಿರುವ ಭಾರತದಂಥ ದೇಶದ ಹಣಕಾಸು ವ್ಯವಸ್ಥೆ ಇನ್ನೊಂದು ಉದ್ದೇಶವೇನೆಂದರೆ ತ್ವರಿತವಾಗಿ ಸಮತೋಲನ ಮತ್ತು ಸಮರ್ಥನೀಯ ದರದ ಆರ್ಥಿಕ ಬೆಳವಣಿಗೆಯನ್ನು ಸಾಧಿಸುವುದೇ ಆಗಿದೆ. ಆದ್ದರಿಂದ ಉತ್ಪಾದಕ ಸಂಪನ್ಮೂಲಗಳು ಅತಿ ಶೀಘ್ರವಾಗಿ ಅಭಿವೃದ್ಧಿ ಹೊಂದುವಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡುವತ್ತ ಅದು ಪ್ರಯತ್ನ ಮಾಡುತ್ತದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಹಣಕಾಸಿನ ವ್ಯವಸ್ಥೆಯ ಪ್ರಮುಖ ಉದ್ದೇಶಗಳಂದರೆ ಉಳಿತಾಯವನ್ನು ಸಂಗ್ರಹಿಸುವುದು, ಎರಡನೇದ್ದು ತ್ವರಿತ ಆರ್ಥಿಕ ಅಭಿವೃದ್ಧಿಗೆ ಬಂಡವಾಳವನ್ನು ಒದಗಿಸುವುದು ಅಂತಕ್ಕಂಥದ್ದು ಹಣಕಾಸು ವ್ಯವಸ್ಥೆಯ ಪ್ರಮುಖ ಉದ್ದೇಶ ಆಗಿದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಸೊ ಅದೇ ರೀತಿಯಾಗಿ ಇನ್ನು ಹಲವಾರು ರೀತಿಯ ಉದ್ದೇಶಗಳನ್ನು ಹಣಕಾಸು ವ್ಯವಸ್ಥೆ ಒಳಗೊಂಡಿದೆ. ಈ ಹಣಕಾಸು ವ್ಯವಸ್ಥೆ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಸಾಧಿಸುವಲ್ಲಿ, ದೇಶವನ್ನು ಪ್ರಗತಿ ಪಥ ದಾರಿಗೆ ತೆಗೆದುಕೊಂಡು ಹೋಗುವಲ್ಲಿ ಬಂಡವಾಳ ನೀಡುವಂಥ ಒಂದು ಹೊಣೆಗಾರಿಕೆಯನ್ನು ಇಲ್ಲಿ ಹೊಂದಿರ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಸೊ ಆದ್ದರಿಂದ ಹಣಕಾಸಿನ ವ್ಯವಸ್ಥೆ ತನ್ನದೇ ಆದ ಪ್ರಮುಖ ಉದ್ದೇಶಗಳನ್ನು ಒಳಗೊಂಡಿದೆ. ಅದೇ ರೀತಿ ಮೂರನೇ ಉದ್ದೇಶ ಯಾವುದು? ಸೊ ಆ ಉದ್ದೇಶವನ್ನು ತಿಳ್ಕೊಳ್ಳೋಣ. ಆಧುನಿಕ ಅರ್ಥವ್ಯವಸ್ಥೆಯಲ್ಲಿ ಅತ್ಯವಶ್ಯಕವಾದ ಸೇವೆಗಳನ್ನು ಒದಗಿಸುವುದು. ದೇಶದ ಅರ್ಥವ್ಯವಸ್ಥೆಯ ವಿವಿಧ ವಲಯಗಳಿಗೆ ಬೇಕಾಗುವ ಸಾಲಗಳನ್ನು ಕೊಡುವ ಮತ್ತು ತರುವ ಸೇವೆಗಳನ್ನು ಒದಗಿಸುವ ಗುರಿಯನ್ನು ದೇಶದ ಹಣಕಾಸಿನ ವ್ಯವಸ್ಥೆಯು ಇಟ್ಟುಕೊಂಡಿರುತ್ತದೆ. ಹಣಕಾಸಿನ ಸೇವೆಗಳನ್ನು ಪಡೆಯುವವರು ಮೂರು ಪ್ರಕಾರಗಳಾಗಿ ವಿಂಗಡಿಸಬಹುದು: ವಿವಿಧ ವ್ಯಕ್ತಿಗಳು ಅಥವಾ ಕುಟುಂಬಗಳು, ವ್ಯವಹಾರಿ ಸಂಸ್ಥೆಗಳು ಮತ್ತು ಸರ್ಕಾರ. ವ್ಯಕ್ತಿಗಳು ಮತ್ತು ಕುಟುಂಬಗಳು ಸಾಲವನ್ನು ನೀಡಲು ಮತ್ತು ಸಾಲವನ್ನು ತರಲು ಹಣಕಾಸಿನ ಸೇವೆಗಳನ್ನು ಉಪಯೋಗಿಸುತ್ತವೆ. ತಮ್ಮ ವರಮಾನದಲ್ಲಿ ಕೆಲವೊಂದು ಭಾಗವನ್ನು ಉಳಿಸುವವರು ಸಾಲ ನೀಡುವವರಾಗಿರ್ತಾರೆ ಮತ್ತು ತಮಗೆ ಸಾಕಷ್ಟು ವರಮಾನವಿಲ್ಲದವರು ತಮ್ಮ ಅವಶ್ಯಕತೆಗಳನ್ನು ಈಡೇರಿಸಲು ಸಾಲಗಾರರಾಗಿರುತ್ತಾರೆ. ಆದರೆ ವ್ಯವಹಾರಸ್ಥರು ತಮ್ಮ ಉಳಿತಾಯವನ್ನು, ನಿವ್ವಳ ಲಾಭವನ್ನು ಅಥವಾ ಕೂಡಿಟ್ಟ ಆದಾಯವನ್ನು ಬಂಡವಾಳವನ್ನಾಗಿ ತಮ್ಮದೇ ಆದ ವ್ಯವಹಾರದಲ್ಲಾಗಲಿ ಅಥವಾ ಕೆಲವೊಂದು ಸ್ಥಿರಾಸ್ತಿಗಳಲ್ಲಾಗಲಿ ವಿನಿಯೋಗಿಸಿದರೂ ಅವರು ಸಾಮಾನ್ಯವಾಗಿ ಸಾಲವನ್ನು ಪಡೆಯುವವರೇ ಆಗಿರುತ್ತಾರೆ. ಭಾರತದಂಥ ಹಿಂದುಳಿದ ದೇಶದ ಸರ್ಕಾರವು ಮಾತ್ರ ಯಾವಾಗಲೂ ಸಾಲ ತರುವುದರಲ್ಲೇ ಇರುತ್ತದೆ. ಅಲ್ಲದೆ ಅತಿ ದೊಡ್ಡ ಪ್ರಮಾಣದಲ್ಲಿ ಸಾಲ ತರುವ ದೇಶವಾಗಿರುತ್ತದೆ. ಅದು ತನ್ನ ಕಂದಾಯ ವೆಚ್ಚ ಮತ್ತು ಬಂಡವಾಳ ವೆಚ್ಚಗಳನ್ನು ನಿರ್ವಹಿಸಲು ಸಾಲ ತರುತ್ತದೆ. ಹೀಗೆ ಹಣಕಾಸಿನ ವ್ಯವಸ್ಥೆ ಸಾಲಗಾರರಿಗೂ ಮತ್ತು ಸಾಲ ಕೊಡುವವರಿಗೆ ಕೂಡಿಯೇ ನೆರವಾಗುತ್ತದೆ. ಸೊ ಮುಂದಿನ ಅಂಶ ಬಂಡವಾಳ ನಿರ್ಮಾಣ. ಹಣಕಾಸು ವ್ಯವಸ್ಥೆ ಉಳಿತಾಯಗಳನ್ನು ಮತ್ತು ಹೂಡಿಕೆಗಳನ್ನು ಜೋಡಿಸುವ ಒಂದು ಬಲವಾದ ಕೊಂಡಿಯಾಗಿದ್ದು, ತನ್ಮೂಲಕ ಅದು ಬಂಡವಾಳದ ನಿರ್ಮಾಣದ ಗುರಿಯನ್ನು ಹೊಂದಿರುತ್ತದೆ. ಹಣಕಾಸಿನ ವ್ಯವಸ್ಥೆಗೆ ಹಣಕಾಸಿನ ಮಾರುಕಟ್ಟೆಗಳೆಂದು ಕರೆಯುವುದುಂಟು. ಈ ಹಣಕಾಸಿನ ಮಾರುಕಟ್ಟೆಗಳು ಸಮಾಜದ ವಿವಿಧ ವರ್ಗಗಳವರಿಂದ ಅವರ ಉಳಿತಾಯವನ್ನು ಸಂಗ್ರಹಿಸಿ ಅದನ್ನು ಅತ್ಯಂತ ದಕ್ಷವಾದ ರೀತಿಯಲ್ಲಿ ಹೂಡಿಕೆದಾರರಲ್ಲಿ ಹಂಚುತ್ತವೆ. ಹೀಗೆ ಉಳಿತಾಯದ ಹಣವನ್ನು ಹೂಡಿಕೆಗಳಲ್ಲಿ ವಿನಿಯೋಗಿಸಿದಾಗಲೇ ಅದು ಬಂಡವಾಳವಾಗಿ ಪರಿವರ್ತನೆಯಾಗುತ್ತದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಅದೇ ರೀತಿ ಐದನೇ ಅಂಶ, ಮಾರುಕಟ್ಟೆಯಲ್ಲಿ ದ್ರವತ್ವ ಒದಗಿಸುವುದು. ಹಣಕಾಸಿನ ದೃಷ್ಟಿಯಿಂದ ದೇಶದ ಹಣಕಾಸು ವ್ಯವಸ್ಥೆಯ ಮುಖ್ಯ ಗುರಿಯು ಸರಕು ಸೇವೆಗಳಿಗೆ ಬೇಕಾಗುವ ನಗದು ಹಣ ಮತ್ತು ಹಣಕಾಸಿನ ಸ್ವತ್ತುಗಳು ಅಂದರೆ ದ್ರವತ್ವವನ್ನು ಒದಗಿಸುವುದೇ ಆಗಿದೆ. ದ್ರವತ್ವ ಎಂದರೆ ನಗದು ಹಣ ಅಥವಾ ಯಾವುದೇ ನಷ್ಟವಿಲ್ಲದೆ ನಗದು ಹಣಕ್ಕೆ ಕೂಡಲೇ ಪರಿವರ್ತಿಸುವ ಸ್ವತ್ತುಗಳು. ಅಭಿವೃದ್ಧಿಯ ಪ್ರಕ್ರಿಯೆ ಮೂಲಕ ಅರ್ಥವ್ಯವಸ್ಥೆಯ ಸುಗಮವಾಗಿ ಕಾರ್ಯನಿರ್ವಹಿಸುವಂತೆ ಮಾಡುವುದೇ ಇದರ ಉದ್ದೇಶವಾಗಿರುತ್ತದೆ. ಹೂಡಿಕೆದಾರರು ತಮ್ಮಲ್ಲಿರುವ ಆಸ್ತಿಗಳನ್ನು, ಷೇರುಗಳು, ಬಾಂಡುಗಳು ಇತ್ಯಾದಿ, ತಮಗೆ ಅಗತ್ಯವಿದ್ದಾಗ ಸುಲಭವಾಗಿ ನಗದಾಗಿ ಪರಿವರ್ತಿಸಲು ಹಣಕಾಸು ಮಾರುಕಟ್ಟೆ ವೇದಿಕೆಯನ್ನು ಒದಗಿಸುತ್ತದೆ. ಆದ್ದರಿಂದ ಮಾರುಕಟ್ಟೆ ದ್ರವತ್ವವನ್ನು ಒದಗಿಸುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡಿರುತ್ತದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಇದರ ಪ್ರಮುಖ ಉದ್ದೇಶಗಳಾಗಿದೆ ಬಂಡವಾಳ ನಿರ್ಮಾಣ ಮಾಡೋದಾಗಿರ್ಬೋದು, ಮಾರುಕಟ್ಟೆಯಲ್ಲಿ ದ್ರವತ್ವವನ್ನು ಒದಗಿಸುವಂತಹ ಉದ್ದೇಶಗಳನ್ನು ಇಲ್ಲಿ ಹಣಕಾಸು ವ್ಯವಸ್ಥೆ ಒಳಗೊಂಡಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಹೀಗೆ ಹಲವಾರು ರೀತಿಯ ಉದ್ದೇಶಗಳನ್ನು ಒಳಗೊಂಡಿರ್ತಕ್ಕಂತಹ ಹಣಕಾಸು ವ್ಯವಸ್ಥೆ ಇಲ್ಲಿ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಹಣಕಾಸು ವ್ಯವಸ್ಥೆಯ ಮುಂದಿನ ಒಂದು ಅಂಶ, ಉದ್ದೇಶ ಆರ್ಥಿಕ ಸ್ಥಿರತೆ. ಬೆಲೆ ಏರಿಳಿತಗಳನ್ನು ನಿಯಂತ್ರಿಸಿ ಆರ್ಥಿಕತೆಯನ್ನು ಸ್ಥಿರವಾಗಿರಿಸಲು ಸಹಾಯ ಮಾಡುವುದು, ಹಣದ ಸರಬರಾಜಿನ ಸಮತೋಲನ ಹಾಗೂ ಹಣಕಾಸು ಶಿಸ್ತು ಕಾಪಾಡುವ ಉದ್ದೇಶವನ್ನು ಹಣಕಾಸು ವ್ಯವಸ್ಥೆ ಇಲ್ಲಿ ಹೊಂದಿದೆ ಅನ್ನೋದನ್ನು ಗಮನಿಸಬೇಕಾಗ್ತದೆ. ಸಂಪನ್ಮೂಲಗಳ ಹಂಚಿಕೆ. ಲಭ್ಯವಿರುವ ಹಣಕಾಸಿನ ಸಂಪನ್ಮೂಲಗಳನ್ನು ಹೆಚ್ಚು ಲಾಭದಾಯಕ ಮತ್ತು ಉತ್ಪಾದಕ ಕ್ಷೇತ್ರಗಳಿಗೆ ಹಂಚಿಕೆ ಮಾಡುವುದು ಇದರ ಪ್ರಮುಖ ಒಂದು ಉದ್ದೇಶವಾಗಿರುತ್ತದೆ ಅಥವಾ ಕಾರ್ಯವಾಗಿರುತ್ತದೆ. ಇದು ಆರ್ಥಿಕತೆಯ ಸಮತೋಲಿತ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ ಎನ್ನುವುದನ್ನು ನಾವು ಗಮನಿಸಬೇಕಾಗ್ತದೆ. ಅದೇ ರೀತಿ ಎಂಟನೇ ಅಂಶ, ಅಪಾಯ ನಿರ್ವಹಣೆ. ಹೂಡಿಕೆದಾರರಿಗೆ ತಮ್ಮ ಅಪಾಯಗಳನ್ನು ನಿರ್ವಹಿಸಲು ಮತ್ತು ಕಡಿಮೆ ಮಾಡಲು ಸಹಾಯ ಮಾಡುವ ಉತ್ಪನ್ನಗಳನ್ನು ಒದಗಿಸುತ್ತದೆ. ಉದಾಹರಣೆಗೆ ವಿಮೆ, ಪಾವತಿ ವ್ಯವಸ್ಥೆಯನ್ನು ಕೂಡ ಇದು ಒಳಗೊಂಡಿದೆ. ಅದರ ಒಟ್ಟಾರೆಯಾಗಿ ನೋಡಿದಾಗ ಹಣಕಾಸು ವ್ಯವಸ್ಥೆ ಉದ್ದೇಶಗಳು ದೇಶದ ಆರ್ಥಿಕ ಅಭಿವೃದ್ಧಿಗೆ ಅತಿ ಮುಖ್ಯವಾಗಿವೆ. ಉಳಿತಾಯಗಳನ್ನು ಸಂಗ್ರಹಿಸಿ ಅವುಗಳನ್ನು ಉತ್ಪಾದಕ ಹೂಡಿಕೆಗಳಿಗೆ ಮಾರ್ಗದರ್ಶಿಸುವುದು, ಬಂಡವಾಳ ಸಮರ್ಪಕ ಹಂಚಿಕೆಯನ್ನು ಸಾಧಿಸುವುದು, ವ್ಯಾಪಾರ ಉದ್ಯಮಗಳ ಬೆಳವಣಿಗೆಗೆ ಹಣಕಾಸು ಸಹಾಯವನ್ನು ಒದಗಿಸುವುದು ಹಾಗೂ ಆರ್ಥಿಕ ಸ್ಥಿರತೆಯನ್ನು ಕಾಪಾಡುವುದು ಈ ವ್ಯವಸ್ಥೆಯ ಪ್ರಮುಖ ಗುರಿಗಳಾಗಿವೆ.
ಪರಿಣಾಮಕಾರಿಯಾಗಿ ಹಣಕಾಸು ವ್ಯವಸ್ಥೆ ಆರ್ಥಿಕ ಚಟುವಟಿಕೆಗಳನ್ನು ಉತ್ತೇಜಿಸಿ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ಮೂಲಕ ದೇಶದ ಸಮಗ್ರ ಮತ್ತು ದೀರ್ಘಕಾಲೀನ ಅಭಿವೃದ್ಧಿಗೆ ಬಲವಾದ ಬೆಂಬಲವನ್ನು ನೀಡುತ್ತದೆ. ಸೊ ಹಣಕಾಸು ವ್ಯವಸ್ಥೆ ದೇಶದ ವ್ಯವಸ್ಥೆಯನ್ನು ಬಲಪಡಿಸುವ, ದೀರ್ಘಕಾಲಿಕ ಅಭಿವೃದ್ಧಿಗೆ ದಾರಿ ಮಾಡಿಕೊಡುತ್ತದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಹಣಕಾಸು ವ್ಯವಸ್ಥೆ ಅಂತಕ್ಕಂಥದ್ದು ಹಲವಾರು ರೀತಿಯ ಉದ್ದೇಶಗಳನ್ನು ಇಲ್ಲಿ ಒಳಗೊಂಡಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಸೊ ಹಾಗಾಗಿ ಒಟ್ಟಾರೆಯಾಗಿ ನೋಡಿದಾಗ, ಸೊ ಹಣಕಾಸು ವ್ಯವಸ್ಥೆಯ ಉದ್ದೇಶಗಳ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಂಡಿದ್ದೇವೆ. ಸೊ ಇದು ಮುಂಬರುವ ಪರೀಕ್ಷೆಗಳಲ್ಲಿ ಕೇಳಬಹುದಾದಂಥ ಒಂದು ಸಂಭವನೀಯ ಪ್ರಶ್ನೆಯಾಗಿದೆ. ಸೊ ಈಗಾಗಲೇ ವಿದ್ಯಾರ್ಥಿಗಳ ಬೇಡಿಕೆಗೆ ಅನುಗುಣವಾಗಿ, ಸೊ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಮಾಹಿತಿ ಅಂದರೆ ನೋಟ್ಸ್ಗಳು ಸಿಗದೇ ಇರುವ ಕಾರಣ ಬೇರೆ ಬೇರೆ ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಈ ಒಂದು ಕ್ಲಾಸನ್ನು ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಕೋನದಿಂದ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡಿಸಿಕೊಂಡು ನಿಮ್ಮ ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅನ್ನುವ ಒಂದು ಭರವಸೆಯನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಮಾಡ್ತಾ ಇದ್ದೇನೆ. ನನ್ನ YouTube channel Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್.